Hello sir, ನಮಸ್ತೆ.
Hello
ಇದು ವನ್ಗೂರ್ ಪಿ ಡಿ ಅವರ ಮಾತಾಡ್ತಿರೋದು?
ಹೌದು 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 ಹೌದು.
ಸರ್, ನಾನು ನಿಖಿಲ್ ಅಂತೇಳಿ ಬೆಳಗೋಡಿಂದ.
ಹಾ ಹಾ ಹೇಳಿ ಹೇಳಿ.
ಸರ್, ಇದು ನೀವು ಪಟ್ಲ ಬೆಟ್ಟಕ್ಕೆ ಹೋಗೋ ದಾರಿಲಿ ನಿಮ್ಮ ಪಿ ಡಿ ಒ ಇದು ಗ್ರಾಮ ಪಂಚಾಯತಿ ವತಿಯಿಂದ ಇದು ಯಾವುದೇ ವಾಹನ ಅಲ್ಲಿ ಹೋಗ್ಬಾರ್ದು, ಇಲ್ಲಿ ಗ್ರಾಮಸ್ಥರ ವಾಹನದಲ್ಲೇ ಓಡಾಡಬೇಕು ಅಂತ ಒಂದು ಬೋರ್ಡ್ ಹಾಕಿದ್ದೀರಲ್ಲ ಸರ್,
ಹ್ಮ್ ಹಾ ಹಾ ಹಾ
ಅದು ಯಾವ ಕಾರಣಕ್ಕೆ ಹಾಕಿರೋದು ಸರ್ ಅದು?
ನಾವು ಹಾಕಿಲ್ವಲ್ಲ, ನಾವು ಹಾಕಿದ್ರಲ್ಲಿ ಏನಾಗಿದೆ, ಸಹಿ ಅಂತ ಇರ್ಬೇಕು ಅಥವಾ ಪಿ ಡಿ ಒ ಅಧ್ಯಕ್ಷ ಸಹಿ ಅಂತ ಇದೆ.
ಹಾ ಹಾ ಸರ್,
ಸಹಿ ಅಂತ ಇದ್ರೆ ನಮ್ದು ಅತಿ ಅಥೆಂಟಿಕೇಟ್ ಅಲ್ವಾ ನಿಖಿಲ್ ಅವರೇ?
ಹಾ ಹೌದು ಹೌದು ಸರ್, ಹೌದು.
ಅಲ್ಲಿ ಸಹಿ ಅಂತ ಇಲ್ಲ. ಅವ್ರು ಅವ್ರು ಸಾವಿರ ಹಾಕ್ಸಿರ್ತಾರೆ. ಹಿಂದೆ ಒಂದು ಬೋರ್ಡ್ ಇತ್ತು, ಅದು ರಿಮೂವ್ ಮಾಡಿದ್ದೀನಿ ನಾನು.
ಹಾ
ಬೋರ್ಡ್ ನೀವು ಆಫೀಸಿಗೆ ಬಂದ್ರೆ ನಾನು ಬೋರ್ಡ್ ತೋರಿಸ್ತೀನಿ ಅಂತ ಬೋರ್ಡ್ ಇದೆ. ಅವ್ರು ಹಾಕಿದ ಬೋರ್ಡ್ ನಾನು ರಿಮೂವ್ ಮಾಡಿದ್ದೀನಿ.
ಸರ್, ಮತ್ತೆ ಅಲ್ಲಿ ವಿನಾಕಾರಣ ಯಾರು ಸರ್ ಆ ತರ ಬೋರ್ಡ್ ಹಾಕಿರೋದು?
ಲೋಕಲ್ ಮನುಷ್ಯ ಅವರು ಯಾರೋ ಯಾರೋ ಮಾಡಿರ್ತಾರೆ, ನಾ ಜವಾಬ್ದಾರನ?
ಸರ್, ದಯವಿಟ್ಟು ಅವ್ರ ವಿರುದ್ಧ ನೀವೊಂದ್ ಸ್ವಲ್ಪ ಕಾನೂನು ಕ್ರಮ ಕೈಗೊಳ್ಳಿ ಸರ್.
ಖಂಡಿತ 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 ಖಂಡಿತ.
ಇಲ್ಲ ಅಂತಂದ್ರೆ ಅದ್ರ ವಿರುದ್ಧ ನಾವು ಒಂದು ದೊಡ್ಡ ಹೋರಾಟ ಮಾಡಬೇಕಾಗುತ್ತೆ ಸರ್. ದಯವಿಟ್ಟು ನಿಮ್ ಬಗ್ಗೆ, ನಿಮ್ಮ ಕಾರ್ಯವೈಖರಿ ಬಗ್ಗೆ ನಮಗೆ ಗೌರವ ಇದೆ.
ಇಲ್ಲ ಇಲ್ಲ,
ಸಕಲೇಶ್ಪುರದಲ್ಲಿ ನಿಮ್ಮ ಕಾರ್ಯವೈಖರಿನ ನಾವು ನೋಡಿದೀವಿ.
ಓಕೆ, thank you. ಹೌದು,
ದಯವಿಟ್ಟು ಸರ್, ನೀವು ಅದ್ರ ವಿರುದ್ಧ ಒಂದು ಕಾನೂನು ಕ್ರಮ ಕೈಗೊಳ್ಳಿ ಸರ್, ದಯವಿಟ್ಟು.
ಖಂಡಿತ ಖಂಡಿತ ಖಂಡಿತ.
ಯಾಕೆಂದ್ರೆ ನಿಮ್ ಬಗ್ಗೆ ನಮಗೆ ಗೌರವ ಇದೆ.
ಹಾ,
ಆ ವಿಚಾರವಾಗಿ ನಿಮ್ ಗೌರವ, ಈಗ ನಿಮ್ ನಿಮ್ಮ ಪಿ ಡಿ ಅವರು ಹಾಕಿರೋದಂತೆ ಬೋರ್ಡ್ ಹಾಕ್ಬಿಟ್ರೆ ಅದು ರಾಜ್ಯದಾದ್ಯಂತ ದೇಶದಾದ್ಯಂತ ನಿಮಗೆ ಒಂದು ಕಪ್ಪು ಚುಕ್ಕೆ ಬರ್ತದೆ.
ಈಗ ನಾವು ಆಮೇಲೆ ಇವ್ರ ಪತ್ರಕರ್ತರ ಒಂದು ಮಾತು ಹೇಳ್ತೀನಿ.
ಹಾ ಸರ್,
ನಾವು ಸಾ ಅದು ನನ್ನ ಪಂಚಾಯತಿ ವ್ಯಾಪ್ತಿ ಇರ್ತಕ್ಕಂಥ ಒಂದು ಪವಿತ್ರ ಸ್ಥಳ, ನೂರಾರು ಜನ ಪವಿತ್ರ, ಆಮೇಲೆ ಇದು ಪ್ರಕೃತಿಯ ಸೌಂದರ್ಯ ಇರ್ತಕ್ಕಂಥ ಸ್ಥಳ ಅದು.
ಹೌದು ಸರ್, ಹೌದು ಹೌದು ಸರ್, ಹೌದು
ಆ ಆ ಜಾಗಕ್ಕೆ ನಾವು ಇದಾಗಿರ್ಬೇಕು, ಪಂಚಾಯತಿ ಒಂದು ಹೆಸರು ಬರಬೇಕು ಅಂತ ನಮ್ಮ ಆಸೆ ಇದೆ.
ಹೌದು ಸರ್.
ಅದು ಬಿಟ್ಟು ಇವ್ರು ಯಾರು ಕ್ಷುಲ್ಲಕ ಕಾರಣಕ್ಕೆ ಏನೋ ಮಾಡ್ಬೇಕಂತ ನಾವು ಹೊಣೆಗಾರ ಅಲ್ಲ.
ಸರ್, ದಯವಿಟ್ಟು ನಿಮ್ ಬಗ್ಗೆ ನಮಗೆ ನಮಗೂ ಗೊತ್ತಿದೆ ಸರ್, ನಿಮ್ ಕಾರ್ಯವೈಖರಿ ಬಗ್ಗೆ ನಮಗೆ ಗೌರವ ಇದೆ.
ಹ್ಮ್
ದಯಮಾಡಿ ಆ ಬೋರ್ಡ್ ವಿರುದ್ಧ ಒಂದು ಕ್ರಮ ಕೈಗೊಳ್ಳಿ ಸರ್.
ನಾಳೆ ಬೆಳಿಗ್ಗೆ ನಾನು ಸ್ಪಾಟ್ಗೆ ಹೋಗಿ ಬೋರ್ಡ್ ಮಿಸ್ ಆಗ್ತೀನಿ ನಾನೀಗ.
Okay sir, thank you sir. ದಯವಿಟ್ಟು thank you thank you thank you.
Okay okay okay.